ಇದು ಕ್ಷಮಿಸಲಾಗದಿರುವುದು. ನಮ್ಮ ಮಾಧ್ಯಮದ ವೈಫಲ್ಯ ಮತ್ತು ನಮ್ಮ ಮಾಧ್ಯಮ ಮಾರಾಟ ಆಗಿದೆ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. Let us see. ಈ ಸಂದರ್ಭದಲ್ಲಿ ಕೂತು ನಾನು ಯೋಚನೆ ಮಾಡ್ತಾ ಇರುವುದು, ಮಾಧ್ಯಮ ಎಲ್ಲ ಪ್ರಕರಣದಲ್ಲಿ ಇದೇ ರೀತಿ ಒತ್ತಡವನ್ನು ಸೃಷ್ಟಿ ಮಾಡ್ತಾರಾ ಇಲ್ವಾ ಅಂತ. ಇದು ನನ್ನ ಮುಂದಿರುವ ಪ್ರಶ್ನೆ. ನನ್ನ ಈ ಮುಂದಿರುವ ಪ್ರಶ್ನೆಗೆ ಬಹಳ ಮುಖ್ಯವಾದ ಕಾರಣ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಅಂತ. ಸೌಜನ್ಯ ಪ್ರಕರಣ ನಡೆದು ಹನ್ನೊಂದು ವರ್ಷಗಳಾಗಿದೆ. ಆ ಪುಟ್ಟ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವುದಕ್ಕೆ ಯಾರೂ ಯತ್ನ ಮಾಡಿಲ್ಲ. ಇಡೀ ವ್ಯವಸ್ಥೆ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಯಾರು ಅತ್ಯಾಚಾರ ನಡೆಸಿದ್ದಾರೋ ಅವರ ಪರವಾಗಿ ನಿಂತದ್ದು. ಮಾಧ್ಯಮ ಕೂಡ ಸೌಜನ್ಯರ ಬೆಂಬಲಕ್ಕೆ ನಿಂತಿಲ್ಲ. ಅವರ ಕ ಕುಟುಂಬದ ಕಣ್ಣೀರು ಮಾಧ್ಯಮವನ್ನು ಕರಗಿಸ್ಲಿಲ್ಲ. ಅದಕ್ಕಿಂತ ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಇದೆಯಲ್ಲ, ಆ ಧರ್ಮಸ್ಥಳದ ಒತ್ತಡ ಹೆಚ್ಚಾಯಿತು. ಎಲ್ಲ ರಾಜಕಾರಣಿಗಳು ಕೂಡ ಧರ್ಮಸ್ಥಳದ ಆ ಪ್ರಭುತ್ವ, ಧರ್ಮಸ್ಥಳದ ಸಪರೇಟ್ ದೇಶ ಇದ್ದಾಗೆ, ಅದು ಸಪರೇಟ್ ರಾಜ್ಯನೂ ಅಲ್ಲ, ದೇಶ ಧರ್ಮಸ್ಥಳ ಅಂದರೆ. ಅಲ್ಲಿ ಒಂದು ತುಂಡು ಭೂಮಿ ತೆಗೆದುಕೊಳ್ಳೋದಿದ್ರು ಕೂಡ ಖಾವಂದರ ಒಪ್ಪಿಗೆ ಬೇಕು. ಖಾವಂದ ಅವರ ಕುಟುಂಬ ಏನ್ ನಡೆದುಕೊಳ್ಳುತ್ತೋ ಅದೇ ಸತ್ಯ. ಅಲ್ಲಿ ತಿರುಗಿ ಮಾತನಾಡೋ ಹಾಗಿಲ್ಲ. ಅಲ್ಲಿ ಮಾಧ್ಯಮವೂ ಮಾತಾಡಲ್ಲ, ಏನು ಮಾತಾಡಲ್ಲ. ನೇತ್ರಾವತಿ ನದಿಯಲ್ಲಿ ಸಾವಿರಾರು ಹೆಣಗಳು ಹೋಗ್ತಾ ಇದ್ರು ಕೂಡ ಕೈ ಮುಗಿದು ಮಾಧ್ಯಮವನ್ನು ನಿಂತ್ಕೊಳ್ಳುತ್ತೆ, ಪೊಲೀಸ್ ನಿಂತ್ಕೊಳ್ಳುತ್ತೆ, ಸರ್ಕಾರ ನಿಂತ್ಕೊಳ್ಳುತ್ತೆ, ಎಲ್ಲ ನಿಂತ್ಕೊಳ್ಳುತ್ತೆ. ಸೊ ಅದರಿಂದ ನನಗೆ ಈ ಸಂದರ್ಭದಲ್ಲಿ ಆ ಪುಟ್ಟ ಹೆಣ್ಣು ಮಗಳು ಸೌಜನ್ಯ ನೆನಪಾಗ್ತಾಳೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಆಗಿಲ್ವಲ್ಲ, ನ್ಯಾಯ ಕೊಡಬೇಕಾದವ್ರು ಕೊಟ್ಟಿಲ್ವಲ್ಲ, ಅವರಿಗೆ ಧಿಕ್ಕಾರ ಇರಲಿ. ಈ ಸೌಜನ್ಯ ಕೊಲೆಯ ಪ್ರಕರಣ ಈಗ ಲೇಟೆಸ್ಟ್ ಆಗಿ ಅದನ್ನ ಮರು ತನಿಖೆ ಮಾಡುವುದಕ್ಕೂ ಕೂಡ ನ್ಯಾಯಾಂಗದ ಒಪ್ಪಿಗೆ ಸಿಕ್ಕಿಲ್ಲ. ಸಿಗಬೇಕಾಗಿತ್ತು. ರಿಪಬ್ಲಿಕ್ ಆಫ್ ಧರ್ಮಸ್ಥಳದಲ್ಲಿ ನ್ಯಾಯ ಧರ್ಮ ಅನ್ನುವುದು ಇದ್ದರೆ ಈ ಪ್ರಕರಣದ ಮರು ತನಿಖೆ ನಡಿಬೇಕಾಗಿತ್ತು. ಆದರೆ ಮರು ತನಿಖೆಗೂ ಕೂಡ ಅವಕಾಶ ಸಿಕ್ಕಿಲ್ಲ. ಸೊ ನನ್ನ ಪ್ರಶ್ನೆ ಇರುವುದು, ದರ್ಶನ್ ಕೂತ್ರೆ ನಿಂತ್ರೆ ಕೆರಕಂಡ್ರೆ ಸುದ್ದಿ ಮಾಡ್ತಿರಲ್ಲ, ದರ್ಶನ್ ತಿಂದ್ನ ಇಲ್ವಾ, ನಿದ್ರೆ ಮಾಡನ ಇಲ್ವಾ, ಅವನಿಗೆ ಕಕ್ಕಸು ಬಂತ ಇಲ್ವಾ, ಕೆಳಗೆ ತೊಳ್ಕಣ್ಣ ಇಲ್ವಾ, ಹೀಗೆ ಸುದ್ದಿ ಮಾಡುವ ನೀವು ಯಾಕೆ ಸೌಜನ್ಯ ಪ್ರಕರಣವನ್ನ ಕೈಗೆತ್ಕೊತಾ ಇಲ್ಲ?
ಸೌಜನ್ಯ ಪ್ರಕರಣವನ್ನ ಮುಚ್ಚಿ ಹಾಕುವುದಕ್ಕೆ ನಡೆದ ಹನ್ನೊಂದು ವರ್ಷಗಳ ಕಂಟಿನ್ಯೂಯಸ್ ಆದ ಷಡ್ಯಂತ್ರ, ಅದರ ಬಗ್ಗೆ ಯಾಕೆ ಮಾತನಾಡ್ತಿಲ್ಲ? ಅದರ ಹಿಂದಿರುವವರು ಯಾರು? ಇದನ್ನ ತನಿಖಾ ವರದಿಯನ್ನ ಯಾಕೆ ನಮ್ಮ ಮಾಧ್ಯಮ ಮಾಡ್ತಿಲ್ಲ? ಇದಕ್ಕೆ ಬದಲಾಗಿ ಧರ್ಮಸ್ಥಳದಲ್ಲಿ ನಡೆಯುವ ಲಕ್ಷ ದೀಪೋತ್ಸವ, ಅಲ್ಲಿ ನಡೆಯುವ ಸರ್ವಧರ್ಮ ಸಮ್ಮೇಳನ, ಇದನ್ನ ಅದ್ಭುತವಾಗಿ ಕವರ್ ಮಾಡ್ತೀರಿ ತಾವು. ಆ ಮೂಲಕ ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಖ್ಯಾತಿ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಡುವಂತೆ ಮಾಡಿ. ಆದರೆ ಧರ್ಮಸ್ಥಳದ ಆ ಮೂಲೆಯಲ್ಲಿ ಆ ಕುರುಚಲನ ನಡುವೆ ಆ ಹೆಣ್ಣು ಮಗಳ ಹೆಣ ಬಿದ್ದಿತ್ತಲ್ಲ, ಆ ಹೆಣ ಕೆಡಗಿದವರು ಯಾರು? ಅದ್ರ ಬಗ್ಗೆ ಯಾಕೆ ತಾವು ಮಾತನಾಡ್ತಾ ಇಲ್ಲ? ಸೊ ಯಾರ ಮೇಲೆ ಆರೋಪಗಳಿದೆಯೋ, ಸಹೋದರನ ಮಗ, ಆ ಸಹೋದರನ ಮಗನಿಗೆ ಎಷ್ಟು ಪಾಸ್ಪೋರ್ಟ್ಗಳಿವೆ? ಈ ಬಗ್ಗೆ ಧರ್ಮಸ್ಥಳದ ಏರಿಯಾದಲ್ಲಿ ಬೇರೆ ಬೇರೆ ಮಾತನಾಡಲಾಗ್ತಾ ಇದೆ. ಕೆಲವರು ಮೂರು ಪಾಸ್ಪೋರ್ಟು ಅಂತಾರೆ. ಒಂದು ಧರ್ಮಸ್ಥಳದ ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಬೆಂಗಳೂರು ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಮುಂಬೈ ಅಡ್ರೆಸ್ನ ಒಂದು ಪಾಸ್ಪೋರ್ಟು, ಹೀಗೆ ಮೂರು ಪಾಸ್ಪೋರ್ಟ್ ಇದೆ ಅಂತಾರೆ. ನಿಜಾನ ಅದು? ಮೂರು ಪಾಸ್ಪೋರ್ಟ್ ಇದ್ದಿದ್ದು ನಿಜಾನ? ಈ ಪ್ರಕರಣ ನಡೆಯುವ ಸಂದರ್ಭದಲ್ಲಿ ಆತನಿಗೆ ಇಪ್ಪತ್ತ್ಮೂರು ವರ್ಷ ಆಗಿತ್ತು, ಈಗ ಮೂವತ್ನಾಲ್ಕು ವರ್ಷ. ನಿಜವಾಗಿ ಇಡೀ ಸೌಜನ್ಯ ಪ್ರಕರಣ ಏನಿದೆ, ಈ ಪ್ರಕರಣವನ್ನು ಮುಚ್ಚಿ ಹಾಕುವುದರಲ್ಲಿ ಯಾರ ಪಾತ್ರ ಇದೆ ಸ್ವಾಮಿ? ಮಾಧ್ಯಮ ಯಾಕೆ ನ್ಯಾಯಬದ್ಧವಾಗಿ ಮಾತನಾಡ್ತಾ ಇಲ್ಲ? ನೀವು ದರ್ಶನ ದ ಇದು ಕಕ್ಕಸು ಮಾಡದ್ನೋ ಇಲ್ಲೋ ಡಿ ಬಾಸ್ ಅಂತ ನೀವು ನೋಡುವವರು, ಕಕ್ಕಸು ಬಂತೋ ಇಲ್ಲೋ ಅಂತ ನೋಡುವವರು, ಅವ್ರಿಗೆ ಸರ್ಜಿಕಲ್ ಚಾರನ್ನ ತಂದು ಕೊಡಬೇಕೋ ಬೇಡವೋ ಅಂತ ಮಾತನಾಡುವವರು, ಇಡೀ ಸೌಜನ್ಯ ಬದುಕನ್ನ ಸರ್ಜರಿ ಮಾಡಿ ಮುಗಿಸ್ಬಿಟ್ರಲ್ಲ, ಅವರ ಕುಟುಂಬ ಕಣ್ಣೀರಿನಲ್ಲಿ ತೊಳೆಯುವಂತೆ ಆಯ್ತಲ್ಲ, ಯಾರು ಪ್ರಶ್ನಿಸುವವರೇ ಇಲ್ಲದಂತೆ ಆಯ್ತಲ್ಲ. ಇಡೀ ವ್ಯವಸ್ಥೆ ಇಡೀ ವ್ಯವಸ್ಥೆ ರಾಜಕಾರಣಿಗಳು ಎಲ್ಲ ಹೋಗಿ ಕಾವಂದರ ಮುಂದೆ ಬಗ್ಗಿ ನಿಂತ್ಕೋತಾರೆ. ಆ ಹೆಣ್ಣು ಮಗಳ ಧ್ವನಿ ಕೇಳ್ತಾ ಇಲ್ಲ. ಈ ಬಗ್ಗೆ ಆಲೋಚಿಸಿ. ನನ್ನ ಮಾಧ್ಯಮ ಸ್ನೇಹಿತರು ಈ ಬಗ್ಗೆ ಆಲೋಚನೆ ಮಾಡಲಿ. Please think it over. ಇದು ಅಕ್ಷಮ್ಯ, ಇದು ಅಕ್ಷಮ್ಯ, ಇದು ಕ್ಷಮಿಸಲಾಗದಿರುವುದು. ನಮ್ಮ ಮಾಧ್ಯಮದ ವೈಫಲ್ಯ ಮತ್ತು ನಮ್ಮ ಮಾಧ್ಯಮ ಮಾರಾಟ ಆಗಿದೆ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಆತ ವಿಷ ಕುಡಿದವನು, ವಿಷಕಂಠ ಅಲ್ವಾ, ಧರ್ಮಸ್ಥಳದ ಮಂಜುನಾಥ. ಆದರೆ ಅದರ ತುಂಬ ಏನಿದೆ, ಅವರು ಜೈನರು. ಜೈನರು ಹಿಂದೂ ದೇವಸ್ಥಾನದ ಒಂದು ಆಡಳಿತಾಧಿಕಾರಿನೋ ಇನ್ನೊಂದು ಆ ಕಾವಂದರಾಗಿರೋದಿದೆಯಲ್ಲ, ಅದನ್ನ ಈ ಕಟ್ಟ ಹಿಂದೂಗಳು ಹೇಗೆ ಒಪ್ಪುತ್ತಾರೆ? ಹೇಗಿದ್ರೂ ನಮಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಅನ್ನೋದೇನಿದೆ ಅದು ಹಿಂದುತ್ವದ ಒಂದು ಕೇಂದ್ರ ಅಂತ. ಅದು ಹೇಗಿದೆ ಅಂತ ನಾನು ಹೇಳಲಾರೆ. ಹೇಗೆ ಒಪ್ಕೋತಾರೆ ಜೈನರು? ಯಾಕೆ ಜೈನರೇ ಹಿಂದೂ ದೇವಸ್ಥಾನದ ಮುಖ್ಯಸ್ಥರಾಗಿದ್ದಾರೆ? This is the first question. ನಿಜ, ದಕ್ಷಿಣ ಕನ್ನಡದಲ್ಲಿ ಜೈನರ ಆಡಳಿತ ಇತ್ತು ಅಂತ ಬಲ್ಲಾಳರು ಆಳ್ವಿಕೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಜೈನರನ್ನೇ ತಂದು ಹಿಂದೂ ದೇವಸ್ಥಾನಕ್ಕೆ ಮುಖ್ಯಸ್ಥರನ್ನಾಗಿ ನೇಮಿಸಿರಬಹುದಾ? ಇದು ಧಾರ್ಮಿಕವಾಗಿ ಸರಿನಾ? ಜೈನ ಜೈನರು ಬಂದು ಹಿಂದೂ ದೇವಸ್ಥಾನದ ಆಡಳಿತವನ್ನ ವಹಿಸ್ಕೋತಾರೆ ಅಂದ್ರೆ ಏನು? ಇದನ್ನ ನಾನು ಕಟ್ಟ ಹಿಂದುತ್ವವಾದಿಗಳಿಗೆ ಕೇಳ್ತೀನಿ. ನೀವು ಇವತ್ತು ಜೈನರು ಬಂದು ಹಿಂದೂ ದೇವಸ್ಥಾನ ನೋಡ್ಕೋತಾರೆ ಅಂದ್ರೆ ನಾಳೆ ಇನ್ನೊಂದು ಧರ್ಮದವ್ರು ಬಂದು ನೋಡ್ಕೋತಾರೆ, ಅವಾಗ ಹೇಗೆ ವಿರೋಧ ಮಾಡ್ತೀರಿ? ನೀವು ಹೋಗ್ಬಿಟ್ಟು ಹಿಂದೂ ದೇವಸ್ಥಾನದ ಎದುರುಗಡೆ ಮುಸ್ಲಿಮರು ವ್ಯಾಪಾರ ಮಾಡೋದಕ್ಕೆ ವಿರೋಧಿಸುವ ಜನ ನೀವು. ಹೊಟ್ಟೆಪಾಡಿಗಾಗಿ ಎಲ್ಲೋ ಹಿಂದೂ ದೇವಸ್ಥಾನ ಎದುರುಗಡೆ ಬಂದು ಕಲ್ಲಂಗಡಿನೋ ಇನ್ನೊಂದು ಮತ್ತನ್ನ ಮಾರಾಟ ಮಾಡಿದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡುವ ಜನ ನೀವು. ನೀವು ಹೇಗೆ ಧರ್ಮಸ್ಥಳದ ಹಿಂದೂ ದೇವಸ್ಥಾನದ ಆಡಳಿತವನ್ನ ಒಬ್ಬ ಜೈನ ಹೆಗ್ಗಡೆ ನೋಡ್ಕೊಳ್ಳೋದನ್ನ ಹೇಗೆ ಒಪ್ತೀರಿ? ಇದು ನನ್ನ ಪ್ರಶ್ನೆ, ಉತ್ತರ ಕೊಡೋದು. ಯಾರು ಬೇಕಾದರೂ ಓಕೆನಾ, ಮಾಡ್ಬೋದಾ? ಇದು ಪ್ರಶ್ನೆ. ಅದರ ಜೊತೆಗೆ ಕೆಲವೊಂದು ಬೆಳವಣಿಗೆಗಳಲ್ಲಿವೆ. ನನಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರವರೆಗೆ ಧರ್ಮಸ್ಥಳದಲ್ಲಿ ಇರುವ ಆಸ್ತಿ ಪ್ರತಿಯೊಂದು ಕೂಡ ಮಂಜುನಾಥ ದೇವರ ಹೆಸರಿನಲ್ಲಿತ್ತು up to nineteen seventy four. ಅಂದರೆ ಈ ಆಸ್ತಿ ಧರ್ಮಸ್ಥಳದ ಮಂಜುನಾಥನಿಗೆ ಸೇರಿದೆ ಅಂತ ಖಾತೆಗಳಲ್ಲಿ, ದಾಖಲೆಗಳಲ್ಲಿ ಅದು ಮಂಜುನಾಥ ದೇವರ ಹೆಸರಿತ್ತು. ಬಹಳಷ್ಟು ಕಡೆ ಹಿಂದೂ ದೇವಸ್ಥಾನಗಳೇನಿದೆಯಲ್ವಾ, ಆ ಹಿಂದೂ ದೇವಸ್ಥಾನಕ್ಕೆ ಸೇರಿದ ಆಸ್ತಿಗಳಿಗೆ ಯೂಸ್ವಲಿ ದೇವರ ಹೆಸರು ಇರುತ್ತೆ. ಆದರೆ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನನಗೆ ಬಂದ ಮಾಹಿತಿಯ ಪ್ರಕಾರ ಈ ಆಸ್ತಿ ಮಂಜುನಾಥನ ಹೆಸರಿನಲ್ಲಿದ್ದಂಥ ಆಸ್ತಿ ಅದು ಹೆಗಡೆ ಕುಟುಂಬದ ಹೆಸರಿಗೆ ವರ್ಗಾವಣೆ ಆಯಿತು ಅಂತ ಹೇಳಲಾಗ್ತಾ ಇದೆ. ನಿಜನಾ ಇದು?
ದೇವರ ಆಸ್ತಿ ಹೆಗ್ಗಡೆ ಕುಟುಂಬದ ಆಸ್ತಿಯಾಗಿ ಪರಿವರ್ತನೆ ಆಗಿದೆಯಾ? ಇದು ಪ್ರಶ್ನೆ. ಹಾಗಿದ್ರೆ ಅದರ ಜೊತೆಗೆ ಇದು ಈ ದೇವಸ್ಥಾನ ನಿಜವಾಗಿ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಬೇಕಾಗಿತ್ತು ಅಲ್ವಾ? ಧಾರ್ಮಿಕ ದತ್ತಿ ಇಲಾಖೆ ಈ ದೇವಸ್ಥಾನದ ನಿರ್ವಹಣೆ ಮಾಡಬೇಕು. ಅತಿ ದೊಡ್ಡ ದೇವಸ್ಥಾನ ಇದು. ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆಯಾ, ಸೇರಿಲ್ವಾ? ಧಾರ್ಮಿಕ ದತ್ತಿ ಇಲಾಖೆ ಬಂದು ಈ ಒಂದು ಧರ್ಮಸ್ಥಳದ ದೇವಸ್ಥಾನ, ಅದಕ್ಕೆ ಬರುವ ಆದಾಯ ಮೊದಲಾದರ ತನಿಖೆ ನಡೆಸ್ತಾ ಇದೆಯಾ? ಎಷ್ಟು ಭಕ್ತರಿಂದ ಬಂದ ಹಣ ಎಷ್ಟು, ಅದು ಎಲ್ಲಿ ಖರ್ಚಾಗಿದೆ, ಹ್ಯಾಕ್ ಖರ್ಚಾಗ್ತಾ ಇದೆ, ಈ ಬಗ್ಗೆ ಪರಿಶೀಲನೆ ನಡೆದಿದೆಯಾ? ಅಥವಾ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಧರ್ಮಸ್ಥಳದ ಸಂಪೂರ್ಣ ಮಂಜುನಾಥ ದೇವರ ಹೆಸರಿನಲ್ಲಿದ್ದ ಆಸ್ತಿ ಸಂಪೂರ್ಣವಾಗಿ ಕುಟುಂಬದ ಇದಕ್ಕೆ ಬಂದರೆ ಈಗ ಸಂಪೂರ್ಣವಾಗಿ ಅದು ಕುಟುಂಬದ ಆಸ್ತಿನ? ಅದು ಕುಟುಂಬದ ಆಸ್ತಿ ಅಂತಾದರೆ ಅಲ್ಲಿ ಬರುವ ಆದಾಯ ಏನಿದೆ ಆ ಸಂಪೂರ್ಣ ಆದಾಯಕ್ಕೆ ಬಾಪ್ ನಹಿ ಪುಕಾರ್ ನಹಿ, ಅದೇನಿದ್ರೂ ಕೂಡ ಹೆಗ್ಗಡೆ ಕುಟುಂಬದ ಆದಾಯವಾಗಿ ಪರಿವರ್ತನೆ ಆಗುತ್ತೆ. ಅದರ ಲೆಕ್ಕಪತ್ರ ನೋಡುವವರು ಯಾರು ಅಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ.